ಹನುಮ ಜಯಂತಿ ಇವತ್ತು. ಅಂಡ್ ಹನುಮ ಜಯಂತಿಗೆ ಒಂದ್ಸರಿ ಜೈ ಆಂಜನೇಯ. ಒಳ್ಳೆ ಸೌಂಡೇ ಇಲ್ವಲ್ರ ಯಾಕ್ರೋ? ಜೈ ಜೈ ಆಂಜನೇಯ.
ಜೈ ಆಂಜನೇಯ.
ಇವತ್ತು ಹೌದು, ಇಲ್ಲ ಅವನ ಆಂಜನೇಯ ಒಂಥರ. ಸೊ ಇವತ್ತು ಡಬ್ಬಿಂಗು KD ಡಬ್ಬಿಂಗ್ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಇವತ್ತು ಸ್ಟಾರ್ಟ್ ಆಯಿತು ಡಬ್ಬಿಂಗು ಶುರು ಮಾಡಿದ್ವಿ KD. And ಒಂದೇನಪ್ಪ ಅಂತಂದರೆ ಎಲ್ಲರೂ ಸ್ವಲ್ಪ ಇಕ್ಕಟ್ಟಲ್ಲಿ ಬಂದಿದ್ದೀರಾ. ಆ್ಯಂಡ್ ರಿಯಲಿ ಸಾರಿ ಮೊದಲನೇದಾಗಿ, ಯಾಕೆಂದರೆ ಆಕಾಶ್ ಸ್ಟುಡಿಯೋ ಒಂದು ಸ್ವಲ್ಪ ಇದಿದೆ, ಬಟ್ ಟೆಕ್ನಿಕಲ್ ಗುಡ್, ಬಟ್ ಸ್ವಲ್ಪ ಚಿಕ್ಕದಿರೋದ್ರಿಂದ ನೀವು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮೊದಲನೇದಾಗಿ ಸಾರಿ ಹೇಳ್ತಾ, ಆ್ಯಂಡ್ then ಇವತ್ತಿಂದ KD ಡಬ್ಬಿಂಗ್ ಆ್ಯಂಡ್ ಎಲ್ಲರೂ ಬಂದಿರೋದಕ್ಕೆ ತುಂಬ ಖುಷಿ ಆಯಿತು. ಆ್ಯಂಡ್ ಇದೇ ತಿಂಗಳು 24ನೇ ತಾರೀಕು 24th first song release ಆಗ್ತಿದೆ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ತಾ thank you so much. Dubbing ಇವತ್ತಿಂದ ಸ್ಟಾರ್ಟು ಬ್ರದರ್, ಇವತ್ತಿಂದ ಶುರು, ಎಲ್ಲರೂ ಮಾಡ್ತಾರೆ, ಆಲ್ಮೋಸ್ಟ್ ಎಲ್ಲ ಬಂದು ಡಬ್ ಮಾಡ್ತಾರೆ. ಇವತ್ತಿಂದ ಸ್ಟಾರ್ಟ್ ನಮ್ಮ ಹೀರೋಕಲ್ಲಿ ಸ್ಟಾರ್ಟ್ ಮಾಡಿಸಿದ್ದೀವಿ. ಸೊ ಅಲ್ಲಿಂದ ಸ್ಟಾರ್ಟ್ ಆದರೆ ಕಂಟಿನ್ಯೂ ಸ್ಟಾರ್ಟ್ ಆಗುತ್ತೆ. ಇವಾಗ ಕಂಟಿನ್ಯೂ ಎಲ್ಲರೂ ಬಂದು ಡಬ್ ಮಾಡ್ತಾರೆ ಒಂದೊಂದು ಒಂದೊಂದಾದ್ಮೇಲೆ.
ಸೊ ಶಿಲ್ಪಾ ಶೆಟ್ಟಿ ಅವರು ಈಗ ಆಲ್ರೆಡಿ ಕನ್ನಡ ಸಿನಿಮಾಗಳು ಮಾಡಿದ್ದಾರೆ. ಸೊ ಡಬ್ಬಿಂಗ್ ಮೋಸ್ಟ್ಲಿ ಮಾಡಿಲ್ಲ ಅಂತ ಅನ್ಸುತ್ತೆ.
ಮಾಡ್ಸೋಣ ಬನ್ನಿ ಬಾಸ್, ಏ ಅಡ್ವಾನ್ಸ್ ಟೆಕ್ನಾಲಜಿ ಮಾಡ್ಸೋಣ ಬನ್ನಿ, ಅದೇನು ಅಲ್ವೇ?
ಸೊ ಅವ್ರ ಹತ್ರನೇ ಮಾಡಿಸೋ ಪ್ಲಾನ್ ಇದೆಯಾ?
ಸರ್, ಸಂಜಯ್ ದತ್ತ ಅವ್ರ ವಾಯ್ಸಿಗೆ ಯಾರು ಡಬ್ ಮಾಡ್ತಾ ಇದ್ದಾರೆ? ಅವರೇ ಮಾಡ್ತಿದ್ದಾರಾ?
ಅವರೇ ಅವ್ರ ಕೈಲೇ ಮಾಡಿಸ್ತೀವಿ,
ಕನ್ನಡದಲ್ಲೇ ಮಾಡ್ತಿದ್ದೀರಾ?
ಕನ್ನಡದಲ್ಲಿ
ಅವ್ರ ಕೈಲೇ ಮಾಡಿಸ್ತೀವಿ, ಅವ್ರ ಕೈಲೇ ಮಾಡಿಸ್ತೀವಿ. ಓಕೆ, ಅವ್ರ ಕೈಲೇ ಮಾಡಿಸ್ತೀನಿ. Thank you. And 24th song ಬರ್ತಿದೆ, ಶಿವ ಶಿವ ಶಿವ.
Song ಎಲ್ಲ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ ಸಾಂಗ್, ಎಲ್ಲ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ.
ಎಲ್ಲ language, all language, Kannada, Telugu, Tamil, Malayalam and Hindi, ಎಲ್ಲ ಲ್ಯಾಂಗ್ವೇಜ್, ಆಲ್ ಲ್ಯಾಂಗ್ವೇಜ್ ಬರ್ತದೆ. ಆಲ್ ಲ್ಯಾಂಗ್ವೇಜ್ ರಿಲೀಸ್ ಆಗುತ್ತೆ.
ಒಂದು ಒಳ್ಳೆ ಸಿಗ್ನೇಚರ್ ಸ್ಟೆಪ್ಸ್ ಇದೆ ಮೂವಿಯಲ್ಲಿ, ಈ ಸಾಂಗಲ್ಲಿ ಸಿಗ್ನೇಚರ್ ಸ್ಟೆಪ್ಸ್.
ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ, ಒಳ್ಳೆ ಡ್ಯಾನ್ಸ್ ಇದೆ, ಒಳ್ಳೆ ಮಸ್ತ್ ಇದಿದೆ. ಆಮೇಲೆ ಪೆಪ್ ಸಾಂಗು ನೋಡ, ನೀವೆಲ್ಲ ನೋಡ್ತೀರ, ನೋಡ್ಬಿಟ್ಟು ಹೇಳಿ. ಕೆಲವ್ರು ಬೈತಾರೆ, ಕೆಲವ್ರು ಹೊಗಳ್ತಾರೆ, ಅವೆಲ್ಲ ಇದೆ, ತೊಂದರೆ ಇಲ್ಲ. ಚೆನ್ನಾಗಿ ನಾವು ಎಷ್ಟು ಶ್ರಮ ಬೆಳೆದು ಎದ್ದು ಎಷ್ಟು ಶ್ರಮ ಬಿದ್ದು ರಂಜಿಸ್ಬೇಕು ಅಂತ ಟ್ರೈ ಮಾಡ್ತಿರ್ತೀವಿ ಅಷ್ಟೇ, ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ನೀವುಗಳು ಡಿಸೈಡ್ ಮಾಡ್ತೀರಾ, ಮಾಡಿ. Thank you, thank you so much.
Dhruva sir, ನೀವು ಯಾವ್ಯಾವ ಭಾಷೆಯಲ್ಲಿ ಡಬ್ ಮಾಡ್ತಿದ್ದೀರಾ?
ಏನಣ್ಣ
ಯಾವ ಭಾಷೆಯಲ್ಲಿ ಡಬ್ ಮಾಡ್ತಾರೆ?
ಏನಾದ್ರು ಬೇರೆ ಭಾಷೆಯಲ್ಲಿ ಟ್ರೈ ಮಾಡಿದ್ದೀರಾ?
ಇದು? ಕನ್ನಡ ಕನ್ನಡ
ಅಂಡ್ ಪ್ರೇಮ್ ಸರ್, ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ವಾಯ್ಸ್ ಎಲ್ಲೋ ಒಂದ್ ಕಡೆ ಬಂದೇ ಬರುತ್ತೆ ನಿಮ್ಮ ಡೈರೆಕ್ಷನ್ ಸಿನಿಮಾಗಳಲ್ಲಿ. ಈ ಸಿನಿಮಾದಲ್ಲಿ ಯಾರಿಗಾರು ನೀವು ವಾಯ್ಸ್ ಕೊಟ್ಟಿರೋ?
ಈ ಎಲ್ಲ ಒಂದ್ ಕಡೆ ನೋಡೋಣ, ಯಾವ್ದೋ ಜಾಗ ಸಿಕ್ತಾಗ ಯಾರಾದ್ರೂ ಸೈಕಲ್ ಹೊಡೆದಾಗ ಮಾಡ್ಬಿಡ್ತೀನಿ, ಬಿಟ್ರೆ ಹಂಗೆಲ್ಲ ಮಾಡಲ್ಲ ಗುರು. ಅಯ್ಯೋ ಇಲ್ಲ, ಸಾಂಗ್ಸ್ ಆಡಿದೀನಲ್ಲ, ಸಾಂಗ್ಸ್ ಆಡಿದ್ದೀನಿ, ಆಲ್ಮೋಸ್ಟ್ ಸಾಂಗ್ಸ್ ಆಡಿದ್ದೀನಿ.
ಅಲ್ಲ, ಹೌದು, ಎಲ್ಲ ಸಿನಿಮಾಗಳಲ್ಲೂ ನಿಮ್ಮ ವಾಯ್ಸ್ ಬಂದೇ ಬರುತ್ತೆ.
ಆ್ಯಂಡ್ ನೋಡೋಣ, ಸಿನಿಮಾದಲ್ಲಿ ಡಬ್ ಮಾಡ್ಬೇಕಾದ್ರೆ ಇರ್ತೀವಲ್ಲ, ಅವಾಗ ಅವಾಗ ಏನೋ ಒಂಚೂರು ಹುಡುಕ್ಸಂತ ಹೇಳ್ಬೇಕು, ಆ ವಾಯ್ಸ್ ಚೆನ್ನಾಗಿದೆ ಅಣ್ಣ ಮುಂದಕ್ಕೆ ಮಾಡು ಅಂತ, ಇಲ್ಲಾಂದ್ರೆ ಡಿಲೀಟ್ ಅಂತ ನನ್ನ ಮಗ ಅವನು
ಸರ್, ಪ್ರೇಮ್ ಸರ್ ಅವ್ರ ಸಿನಿಮಾದಲ್ಲಿ ಸೆಂಟಿಮೆಂಟ್ ಅನ್ನೋದು ಕಾಮನ್. ಈ ಸಿನಿಮಾದಲ್ಲಿ ಯಾವ ಸೆಂಟಿಮೆಂಟ್ ತೋರಿಸ್ತಾ ಇದೆ?
ಇರುತ್ತೆ. ಈಗ 24ಕ್ಕೆ ಬರುತ್ತೆ ಸಾಂಗ್ ಒಂದು, ಈಗ ಅದು ಇಂಪಾರ್ಟೆಂಟ್, ಅದಾದ್ಮೇಲೆ ಸೆಂಟಿಮೆಂಟು.
ಓಕೆ, ಸೊ ಈ ಸಿನಿಮಾದಲ್ಲೂ ಸೆಂಟಿಮೆಂಟ್ ಇದೆ.
ಈ ವಿತೌಟ್ ಎಮೋಷನ್ಸ್ ಏನು ಮಾಡೋಕ್ಕಾಗಲ್ಲ.
ಈ ಸೆಂಟಿಮೆಂಟ್ ಮುಲಾಜಿಲ್ದಂಗಿದೆ.
ಹೌದಾ?
ನೀವು ನಾನು ಒಂದು ಹೇಳ್ಬೇಕು ಅಂತಂದ್ರೆ, ಇವತ್ತಿನವರೆಗೂ ಇಷ್ಟು ಸಿನಿಮಾಲಿ ಧ್ರುವ ಅವ್ರನ್ನ ನೀವು ನೋಡೋದಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಎಲ್ಲೋ ಒಂದ್ ಕಡೆ ನನ್ನ ಅಣ್ಣ ಅಂತ ಆಗ್ಲಿ, ತಮ್ಮ ಅಂತ ಆಗ್ಲಿ, ನನ್ನ ಮಗ ಅಂತ ಆಗ್ಲಿ, ಆ ಥರ ತುಂಬಾ ಪ್ರೀತಿ ಮಾಡ್ಬಿಡ್ತೀರಾ ಧ್ರುವ ಅವ್ರನ್ನ. ಅಂದ್ರೆ ಅಷ್ಟು ಇನ್ಸೈಡ್ ಹೋಗುತ್ತೆ ಪಾತ್ರ ಅದು. ಸೊ ಆ ಥರದ್ದೊಂದು ಪಾತ್ರ. ಆ ಪಾತ್ರ ಅಂದ್ಮೇಲೆ ನಿಮ್ಗೆ ಗೊತ್ತೇ ಇದೆ, ಎಮೋಷನ್ಸ್ ಇಲ್ಲದೆ ಚಾನ್ಸೇ ಇಲ್ಲ. ಚೆನ್ನಾಗಿ ಒಳ್ಳೆ ಥರ ಅಳಿಸ್ತಾರೆ, guarantee sir, no problem.
Sir, ನೀವು ಆಕ್ಟ್ ಮಾಡಿದ್ದೀರಾ ಸರ್ ಪ್ರೇಮ್ ಸರ್?
ಇಲ್ಲಪ್ಪ.
ಆಕ್ಟ್ ಏನು ಮಾಡಿಲ್ಲ
ಎಲ್ಲ ನಮ್ಮ ಮೈದಾನ, ನಮ್ಮ ಹೀರೋ, ನನ್ಗೆ ಹಾಕ್ಬೇಕು.
ಸರ್. ಪ್ರಮೋಷನ್ ಅಂತ ಬಂದಾಗ ಇಡೀ ಇಂಡಸ್ಟ್ರಿ ಎಕ್ಸಾಂಪಲ್ ಹೇಳೋದು ಫಸ್ಟ್ ಪ್ರೇಮ್ಸ್ ಅಂತ ಹೇಳ್ತಾರೆ ಸರ್. ಸೊ ಈ ಸಿನಿಮಾಗೆ ಇವಾಗಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಆಲ್ರೆಡಿ ಪ್ರಮೋಷನ್ಸ್?
ಇವತ್ತಿನಿಂದ ಶುರು ಮಾಡಿದೀವಿ. ಎಲ್ಲ ನಿಮ್ಮ ಆಶೀರ್ವಾದಗಳು, ನಿಮ್ಮ ಸಪೋರ್ಟು. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ. ಲ್ಯಾಂಗ್ವೇಜ್ಗಳು ನಾನೇನು ಕೇಳ್ತೀನಿ, ಬೇರೆ ಲ್ಯಾಂಗ್ವೇಜ್ಗಳಿಗೆ ಎಲ್ಲರಿಗೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮಾಡಿ, ಬೇಡ ಅಂತಿಲ್ಲ. ಯಾಕಂದ್ರೆ ನಮ್ಮ ಸಿನಿಮಾಗಳಲ್ಲಿ ರಿಲೀಸ್ ಆಗ್ತವೆ. ಸೊ ಬೇರೆ ಲ್ಯಾಂಗ್ವೇಜ್ ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಂದ್ರೆ ನಮ್ಮ ಲ್ಯಾಂಗ್ವೇಜ್ಗಳು ಅಷ್ಟು ಚೆನ್ನಾಗಿ ಮಾಡಿ ಅಂತ ಒಂದು ರಿಕ್ವೆಸ್ಟು, ಕೈ ಮುಗಿದು ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಓಕೆ,
ಸರ್, ಪ್ರಮೋಷನ್ಗೆ ಶಿಲ್ಪಾ ಶೆಟ್ಟಿ ಮತ್ತೆ ಸಂಜಯ್ ದತ್ ಬರ್ತಾರಾ ಬೆಂಗಳೂರು?
ಇವತ್ತಿಂದ ಶುರು ಬ್ರದರ್, ಇವತ್ತಿಂದ ಶುರು. ಒಂದೇ ಸರಿ ಆಗತ್ತಾ?
ಹೌದೌದು.
So start step by step by step by step ಹೋಗ್ತಾ ಇದ್ವಿ.
Step by step, step by.
ಏನೋ ಗೊತ್ತಿಲ್ಲ, ನಾವು ಬಂದಿದ್ದು.
ಓಕೆ, ಇವತ್ತಿಂದ ಸ್ಟಾರ್ಟ್ ಮಾಡಿದೀವಿ, ಇವತ್ತಿಂದ ಶುರು ಆಗುತ್ತೆ, ಆಯ್ತಾ?
ಫಸ್ಟ್ ಬೆಂಗಳೂರಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಕರ್ನಾಟಕದಲ್ಲಿ.
ಹೌದು, ಇವತ್ತು ಬೆಂಗಳೂರು ಇವತ್ತು ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿಂದ ಶುರು ಮಾಡೋಣ. ಅವಾಗಲೇ ನಮ್ಮ ಮನು ಹೇಳ್ತಿದ್ರು, ಓ ಶುರು ಆಯ್ತು, ಒಂದು ಟೈಮಲ್ಲಿ ಒಂದು ಇದು ಮಾಡಿದ್ರೆ ಅದು ಮಾಡಿದ್ರೆ ಅದು ಮಾಡಿದ್ರೆ ಒಂದು 50 ಪ್ರೆಸ್ ಮೀಟ್ ಮಾಡ್ತೀವಿ ಅಂತ. ಈಗ ಪ್ರಚಾರ ಅಲ್ವಾ, ಜನಕ್ಕೆ ರೀಚ್ ಆಗ್ಬೇಕಲ್ವಾ? ನಾವೇನು ಶ್ರಮ ಬಿದ್ದಿದ್ದೀವಿ, ನಾವೇನು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ಹಗಲೂರಾದ್ರೆ ನಮ್ಮ ಧ್ರುವರಾಗ್ಲಿ, ಪ್ರೊಡಕ್ಷನ್ ಆಗಲಿ, ಹೀರೋಯಿನ್ ಆಗಲಿ, ಎಲ್ಲರೂ ಕಷ್ಟಪಟ್ಟು ಎಷ್ಟು ಶ್ರಮ ಬಿದ್ದು ಕೆಲಸ ಮಾಡಿದ್ವಿ, ಅದನ್ನು ನಾವು ನಿಮ್ಗೆ ತೋರಿಸ್ಬೇಕಲ್ಲ. ಸೊ ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ರೀಚ್ ಮಾಡಬೇಕು. ಸೊ ಅದಕ್ಕೆ ನೀವೆಲ್ಲ ಬಂದು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರೆ ಅದು ಖಂಡಿತವಾಗಿ ರೀಚ್ ಆಗುತ್ತೆ. ಸೊ ಅಷ್ಟೇ, ಇನ್ನೇನಿಲ್ಲ.
ಸರ್, ಈ ಡಿಸೆಂಬರ್ಗೆ ಅಂತ ಫಿಕ್ಸ್ ಆಗಿತ್ತು ಸಿನಿಮಾ ರಿಲೀಸ್ ಅಂತ ಎಲ್ಲ ಅನ್ಕೊಂಡಿದ್ರು ಇಂಡಸ್ಟ್ರಿಲಿ, ಬಟ್ ಸ್ವಲ್ಪ ಮುಂದೆ ಹೋಯ್ತಲ್ಲ, ಏನ್ ಕಾರಣ ಅಂತ ಕೇಳ್ಬೋದು ಸರ್?
ಸರ್, ಆಲ್ರೆಡಿ ಬರುವ
ಕಾರಣ ಏನಿಲ್ಲ, ಶೂಟಿಂಗ್ ನಡೀತಾ ಇದೆ, ಟೆಕ್ನಿಕಲ್ ಇದು ಗ್ರಾಫಿಕ್ಸ್ ನಡೀತಾ ಇದೆ ಕೆಲಸ, ಆಮೇಲೆ ಸಾಂಗ್ಸ್ಗಳ ಕೆಲಸ ನಡೀತಾ ಇದೆ. ಏನು ಕಾರಣ ಅಂತ ಏನಿಲ್ಲಪ್ಪ, ಸಿನಿಮಾ ಶುರು ಮಾಡಿದ್ವಿ, ಮುಗಿತಾ ಬಂತು. ನಮ್ಮ ಇದೇನಿಲ್ಲ, ಒಂದೇ ಸ್ಟ್ರೆಚಲ್ಲಿ ಬಂದು ಶೂಟಿಂಗ್ ಮಾಡಿಕೊಟ್ರು. ಮಧ್ಯ ಬೇರೆ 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 ಸ್ವಲ್ಪ ನಮ್ಮ ಕೆಲಸಗಳಿದ್ದು, ಆ ಕೆಲಸಗಳಿಂದ ಇದಾಯಿತು. ಸೊ then ಅದಾದ್ಮೇಲೆ ಬಂದು ಶೂಟಿಂಗ್ ಮಾಡ್ಕೊಡೋ. ನಾವು ಯಾವಾಗ ಯಾವ ಟೈಮಿಗೆ ಕರೆದು ಬಂದು ಶೂಟಿಂಗ್ ಮಾಡ್ಕೊಡ್ರಿ, ಏನು ತೊಂದರೆ ಇಲ್ಲ. ಓಕೆ, ಸೊ ನಥಿಂಗ್
ಸರ್, ಬರುವಾಗಲೇ ಧೂಳು ಎಬ್ಸ್ಕೊಂಡ್ ಬಂದಿದ್ರ. ಧ್ರುವ ಅವರು ಡೈಲಾಗ್ ಹೇಳೋದ್ರಲ್ಲಿ ಎತ್ತಿದ ಕೈ. ಈ ಸಿನಿಮಾದಲ್ಲಿ ಡೈಲಾಗ್ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು?
ಇರ್ತವೆ. ಕಮರ್ಷಿಯಲ್ ನಿಮಗೆ ತುಂಬ ಡೈಲಾಗ್ ಇಲ್ಲದೆ ಇರ್ಬೋದು, ಬಟ್ ಜನಕ್ಕೆ ರಂಜಿಸೋಕ್ಕಾಗಲಿ. ಆಮೇಲೆ ಕಮರ್ಷಿಯಲ್ ಇವಾಗ ನೋಡಿದ್ರಿ, ಏನ್ ಗುರು ಬರುವಾಗಲೇ ಧೂಳೆ ಬುಸ್ಕೊ ಬರ್ತಾ ಇದ್ಯಾ ಅಂತಾನೆ, ಇನ್ಮೇಲೆ ನಾವು ಹಂಗೆ ಅಂತಾರೆ. So like kind of dialogue ಯಾವ್ದು ಚಿಕ್ಕದದು, ಬಟ್ ಬೇರೆ ಥರ ತುಂಬ ಇದೆ, ತುಂಬ ಇದೆ, ಬಟ್ ಎಮೋಷನಲ್ ಇದೆ, ಹಾರ್ಟ್ ಟಚ್ ಆಗುತ್ತೆ. ಸೊ ಪ್ರತಿಯೊಂದು ಮನೆ ಮನೆಗೂ ರೀಚ್ ಆಗೋಂಥ ಒಂದು ಕಂಟೆಂಟು ಇದು. ಮತ್ತೆ ಅಷ್ಟೇನಾ? ಆಯ್ತಾ? Thank you so much.
24th I am sure ಈ ಸಾಂಗು ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಎಸ್ಪೆಷಲಿ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ.
Thank you so much. Jaya Anjaneya.
Obviously so ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಧ್ರುವರು, ಸಖತ್ ಡ್ಯಾನ್ಸ್ ಮಾಡಿದ್ದಾರೆ, ರೀಷ್ಮಾ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ.
ಸಖತ್ತ ಮಾಡಿದ್ದಾರೆ.
ಆ್ಯಂಡ್ ಇನ್ನೇನು 12th ಚೂರು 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 15th ಬಿಡ್ತೀನಿ. ಸೊ ನೋಡಿ, ಭಯ ಬೈಕಳಿ ಚೆನ್ನಾಗಿರೋರು, ಏ ಪ್ರೇಮ್ ಚೆನ್ನಾಗಿ ಮಾಡೋಣ ಅಂತ ಹೆಗಲು ಬೆನ್ ತಟ್ಟಿ ಇನ್ನು ಮುಂದಕ್ಕೆ ಹೋಗಕ್ಕೆ ಅನುಕೂಲ ಆಗುತ್ತೆ. Thank you so much, thank you.
Madam, ನೀವು ಆಲ್ರೆಡಿ ಫುಲ್ ಟ್ರೋಲ್ ಆಗ್ಬಿಟ್ಟಿದ್ದೀರಾ ಕರ್ನಾಟಕ ಫುಲ್ಲು. ಸೊ ಈ ಸಿನಿಮಾ ಇನ್ನ ಮತ್ತೆ ಜಾಸ್ತಿ ಟ್ರೋಲ್ ಆಗೋ ಸಾಧ್ಯತೆ ಇದೆ. ಸೊ ಅದನ್ನ ಹೆಂಗ್ ತಗೊಂತೀರಾ ಅಂತ.
ಸರ್, ಇದು
ಟ್ರೋಲಾ?
ಟ್ರೋಲ್ ಮೇಲೆ ಸಾಂಗ್
ನನಗೆ one of the most challenging role ಅಂತಲೇ ಹೇಳ್ಬೋದು. ನನಗೆ ತುಂಬ ಕಷ್ಟ ಆಯಿತು, ಅದಕ್ಕಂತಾನೆ ತುಂಬಾ ಪ್ರಿಪ್ರೇಷನ್ಸ್ ನಡೀತು. ಸೊ ಖಂಡಿತ ಪ್ರೇಮ್ ಸರ್ ಅಂದರೆ ಅದು ನೆಕ್ಸ್ಟ್ ಲೆವೆಲ್ ರೀಚ್ ಆಗುತ್ತೆ, ಆ ನಂಬಿಕೆ ನನಗಿದೆ.
ಸರ್, ನೀವ್ ಯಾಕೆ ಶಾಕ್ ಆದ್ರಿ ಟ್ರೋಲಾ ಅಂತ?
ಅಲ್ಲಲ್ಲ, ಟ್ರೋಲು ಟ್ರೋಲು ಅಂದ್ರಲ್ಲ, ಈ ಟ್ರೋಲ್ ಇಟ್ಕೊಂಡು ಬರೀ ಟ್ರೋಲೇ ಟ್ರೋಲೇ, ಬರೀ ಟ್ರೋಲ್ ಅಂದ್ರೆ ಭಯ ನನಗೆ, ಗೊತ್ತಾಯ್ತಾ? ಟ್ರೋಲ್ ಅಂದ್ರೆ ಭಯ. ಒಂದ್ ಕಡೆ ಏನಪ್ಪ ಪಾಪ ಅವರು ಟ್ರೋಲ್ ಮಾಡೋರು, ಅವರು ಹೊಟ್ಟೆ ತುಂಬಬೇಕು, ನಾವು ರೀಚ್ ಆಗ್ತೇವೆ, ಹೆಂಗೋ ಒಟ್ಟು ರೀಚ್ ಮಾಡ್ತಾರ ಗುರು, ಆಯ್ತಾ
ಸರ್, ಲಿರಿಕ್ಸ್ ನೀವೇ ಬರ್ದಿರ?
ಗುರು? ಈ ಸಾಂಗ್ ಬಂದ್ಬಿಟ್ಟು ಮಂಜು ಬರ್ದಿದ್ದಾರೆ, ನಮ್ಮ ಮಂಜು.
ನೀವು ಎಲ್ಲ ಫಿಲಮ್ ನೀವೇ ಬರ್ಕೊಂಡು
ಹೌದೌದು, ಎಲ್ಲ ಸಾಂಗ್ ಎಲ್ಲ ಬರ್ದಿದ್ದೀನಿ. 2 ಸಾಂಗ್ ಮಂಜು ಬರ್ದಿದ್ದೀನಿ, ಮಿಕ್ಕಿದ ಸಾಂಗ್ಸ್ ಎಲ್ಲ ನಾನೇ ಬರ್ದಿದ್ದೀನಿ. ಓಕೆ, ಈ ಸಾಂಗ್ ನಾನೇ ಆಡಿದ್ದೀನಿ. ಈಗ 24th ಬರೋದು ಕನ್ನಡ ನಾನೇ ಆಡಿದ್ದೀನಿ. ಕನ್ನಡ ನಾನು ಮತ್ತೆ ಕೈಲಾಶ್ ಖೇರ್ ಅವರು ಆಡಿದ್ದಾರೆ. ತೆಲುಗು ತಮಿಳು ಬಂದ್ಬಿಟ್ಟು ಕೈಲಾಶ್ ಖೇರು ಮತ್ತೆ ವಿಜಯ್ ಪ್ರಕಾಶ್ ಅವರು ಆಡಿದ್ದಾರೆ.
ಅಂದ್ರೆ ಅಲ್ಲಿ ಬರ್ದಿರೋರು ಬೇರೆ ಬೇರೆ.
ಅಲ್ಲಿ ಬರ್ದಿರಲ್ಲ ದೊಡ್ಡ ಇವರೇ.
ದೊಡ್ಡ.
ಒಂದೊಂದು ಒಂದೊಂದು ಹೇಳ್ತಾ ಹೋಗ್ತಾರೆ ನೆಕ್ಸ್ಟ್.
ಇಲ್ಲಿ ಮಂಜು ಬರ್ದಿದ್ರೆ ಅಲ್ಲಿ ಚಂದ್ರಬೋಸ್ ಬರ್ದಿದ್ದಾರೆ, ತೆಲುಗು ಆಸ್ಕರ್ ಬತ್ತಲ್ಲ ತ್ರಿಬಲ್ ಆರ್ ಅವ್ರು ಬರ್ದಿದ್ದಾರೆ. ತಮಿಳಲ್ಲಿ ಬಂದ್ಬಿಟ್ಟು ಮದನ್ ಕರ್ಕಿ ಅವ್ರು ಬರ್ದಿದ್ದಾರೆ. ಹಿಂದಿ ಬಂದ್ಬಿಟ್ಟು ರಕೀಬ್ ಆಲಂ ಬರ್ದಿದ್ದಾರೆ. ಅಂಡ್ ಮಲಯಾಳಮಲ್ಲಿ ಗೋಪಾಲ್ ಕೃಷ್ಣನ್, ಮೊಕಂ ಗೋಪಾಲ್ ಕೃಷ್ಣನ್ ಬರ್ದಿದ್ದಾರೆ. ಸೊ ಎಲ್ಲ ದೊಡ್ಡ ದೊಡ್ಡವರೇ ಬರ್ದಿದ್ದಾರೆ. ಎಲ್ಲ ತುಂಬ ಸಾಹಿತ್ಯ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿ ಬರ್ದಿದ್ದಾರೆ, ಚೆನ್ನಾಗಿ ಬರ್ಕೊಟ್ಟಿದ್ದಾರೆ ಕೂಡ. ನೋಡಿ ಬರುತ್ತೆ ಸಾಂಗು, ಕೇಳಿ. ಎಲ್ಲ ನನಗೆ ನಾನೇ ಹೊಗಳ್ಕೊಳ್ಳೋದ್ರೆ ಚೆನ್ನಾಗಿರಲ್ಲ. ಸೊ ಸಾಂಗ್ಸ್ ಅಂತೂ ಬೇರೆ ಲೆವೆಲ್ಗೆ ಮಾಡಿದ್ದೀವಿ. Because of time ಇತ್ತು, ನಮಗೆ ಟೈಮ್ ಕೊಟ್ಟರು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ KVN production ಅನ್ನೋದು ಒಂದು ದೊಡ್ಡ ಲೈಕ್ ಇದಿತ್ತು, ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ ನಮಗೆ.
ಎಸ್.
ಓಕೆ, ಸೊ ಯಾವತ್ತೂ ಕಮ್ಮಿ ಆಗಬಾರ್ದು. ಇಂಡಿಯನ್ ಯಾವುದೇ ಸಾಂಗ್ಗೆ ಈ ಸಾಂಗ್ನ ತೊಗೊಂಡೋಗಿ ನಿಲ್ಸಿದ್ರೆ ಏ ಚಾನ್ಸೇ ಇಲ್ಲ ಇದ್ರ ಮೇಲೆ ಮಾಡೋಕ್ಕೆ ಅಂತ ಅನ್ಬೇಕು. ಸೊ ಆ ಥರದ್ದು ನನಗೆ ಸಪೋರ್ಟ್ ಮಾಡಿದ್ದಾರೆ KVN production. So ಮಾಡಿದ್ದೀವಿ. ಆಮೇಲೆ ನಮ್ಮ ಹುಡುಗ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ, ನಮ್ಮ ಹುಡುಗಿ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಸೊ ಬರುತ್ತೆ ನೋಡಿ. ಓಕೆ, ಆಮೇಲೆ ಹೇಳೋಣ, ಅವನಿಗೆ ಈಗಲೇ ಹೇಳ್ಬಿಡ್ತಾರೆ ಎಲ್ಲಾರು.
ಟೋಟಲ್ ಎಷ್ಟು ಸಾಂಗ್ ಇದೆ ಸರ್ ಮೂವಿನಲ್ಲಿ?
ಯೂಶಲಿ ಏನಾಗುತ್ತೆ ನಿಮಗೆ ಬೇರೆ ಸಿನಿಮಾದಲ್ಲಿ ಏನು ಅಂದ್ರೆ ಕನ್ನಡ ಕಾನ್ಸಂಟ್ರೇಟ್ ಮಾಡಿ ಬೇರೆ ಲ್ಯಾಂಗ್ವೇಜಸ್ ಲಿರಿಕ್ಸ್ ಎಲ್ಲ ಯಾರೊಬ್ರು ಬರೀತಾರೆ. ಇದ್ರಲ್ಲಿ ಏನಂತಂದ್ರೆ ಸರ್ ಪ್ರತಿಯೊಂದಕ್ಕೂ ಕೂತ್ಕೊಂಡು ಇಂಥವರೇ ಬರಿಬೇಕು, ಇದೇ ರೀತಿನೇ ಇರಬೇಕು ಅಂತ ಒಂದೊಂದು ಡಿಸ್ಕಷನ್ ಮಾಡಿ, ಆಮೇಲೆ ಇದೊಂದೇ ಅಲ್ದಲ್ಲೇ ಬೇರೆ ಲ್ಯಾಂಗ್ವೇಜ್ಗೂ ಕೂತ್ಕೊಂಡು ರೆಕಾರ್ಡ್ ಮಾಡಿದ್ದಾರೆ. ಅಂದ್ರೆ ಈಗ ಕನ್ನಡ ಒಂದೇ ಮಾಡಿದ್ದಾರೆ ಅಂತಲ್ಲ, ತಮಿಳ್ ಮಲಯಾಳಂಗೂ ಅವರೇ ಕೂತಿದ್ರು, ತಮಿಳ್ಗೂ ಅವರೇ ಕೂತಿದ್ರು, ಹಿಂದಿಗೂ ಅವರೇ ಕೂತಿದ್ರು.
ಎಫರ್ಟ್ಸ್
ಎಫರ್ಟ್ಸ್ ಹಾಕಿ ಅಂದ್ರೆ ನಿಮ್ಗೆ ಗೊತ್ತು ಸ್ಪೆಷಾಲಿಟಿ ಏನಂತಂದ್ರೆ ಸಾಂಗ್ ಪ್ರೇಮ್ ಸರ್ ಅಂತಂದ್ರೆ ಫಸ್ಟ್ ಸಾಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಾ.
ಸಾಂಗ್.
ಸೊ ಆ ಸಾಂಗ್ಗೆ ಬರೀ ಕನ್ನಡಗೆ ಅಲ್ದಲ್ಲೇ ಮಿಗಿತ ಬೇರೆ 5 ಲ್ಯಾಂಗ್ವೇಜ್ಗೂ ಸಹ ಶ್ರಮ ಬಿದ್ದು ಮಾಡ್ಯಾರ, ಎಫರ್ಟ್ ಹಾಕಿ ಮಾಡ್ಯಾರ.
Thank you ಮಕ್ಕಳ. 24, 24th. Okay ಹಾಂ.
Sir, last ಧ್ರುವ ಸರ್ಗೆ ಡೈಲಾಗ್ಸ್ಗೆ ಅಂತಾನೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಸೊ ಈ ಸಿನಿಮಾದಲ್ಲಿ ಅಂದ್ರೆ ಲಾಸ್ಟ್ ಸಿನಿಮಾ ತಗೊಂಡ್ರೆ ಸ್ವಲ್ಪ ಕಮ್ಮಿ ಡೈಲಾಗ್ಸ್ ಇತ್ತು, ಅವ್ರ ಮ್ಯಾನರಿಸಮ್ ಅಲ್ಲೇ ಕಂಪ್ಲೀಟ್ ಆಕ್ಟಿಂಗ್ ಇತ್ತು. ಬಟ್ ಈ ಸಿನಿಮಾ ಅಂತ ತಗೊಂಡಾಗ ಸೊ ಏನಾದ್ರು ಚೇಂಜ್ ಓವರ್ ಏನಾದ್ರು ಇದೆಯಾ ಡೈಲಾಗ್ಸ್ ಅಲ್ಲಿ?
ನೋಡು ಗುರು, ನಾವ್ ಇನ್ಮೇಲೆ ಹಿಂಗೆ.
ಬೈಕ್.